ಮೂವತ್ತೊಂಬತ್ತು ವರ್ಷಗಳ ಬಳಿಕ ನ್ಯಾಯಕ್ಕಾಗಿ ಹೋರಾಟ. ಪದ್ಮಲತಾ ಸಹೋದರಿಯಿಂದ ಎಸ್ಐಟಿಗೆ ದೂರು ನೀಡೋಕೆ ತೀರ್ಮಾನ. ಧರ್ಮಸ್ಥಳ ಅಖಾಡದಲ್ಲಿ ರಣರೋಚಕ ತಿರುವು. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮಹಿಳೆ ರಹಸ್ಯ? ಶವಾಹೂತ ಸ್ಥಳ ಗುರುತಿಸಿದ್ದ ಮಾಸ್ಕ್ ಮ್ಯಾನ್ ಇವತ್ತು ಹದಿನಾರನೇ ಸ್ಥಳದಲ್ಲೇ ಶೋಧ ಸಾಧ್ಯತೆ. ಅಧಿವೇಶನಕ್ಕೂ ಮುನ್ನ ಪ್ರತಿಧ್ವನಿಸದ ಕಾಲ್ತುಳಿತ ಕೇಸ್, ಸಿಎಂ ಡಿಸಿಎಂ ದುರ್ಘಟನೆಗೆ ನೇರ ಹೊಣೆ, ಅಧಿಕಾರಿಗಳ ಅಮಾನತು ಪ್ರಶ್ನಿಸಿದ ಪ್ರತಿಪಕ್ಷ. ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಕಹಳೆ, ನಾವು ಸಿದ್ಧತೆ ಮಾಡಿಕೊಳ್ತಿದ್ದೇವೆ, ದೊಡ್ಡ ಬದಲಾವಣೆ ಸುಳಿವು ಕೊಟ್ಟ ಸುನಿಲ್ ಕುಮಾರ್. ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ವಿಪಕ್ಷಗಳ ಕಿಚ್ಚು, ಮತಕದನ ವಿರುದ್ಧ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪ್ರೊಟೆಸ್ಟ್. ರಾಷ್ಟ್ರ ರಾಜಧಾನಿಯಲ್ಲಿ ಭಾರೀ ಹೈಡ್ರಾಮಾ. ಮೂವತ್ತೊಂಬತ್ತು ವರ್ಷಗಳ ಬಳಿಕ ನ್ಯಾಯಕ್ಕಾಗಿ ಹೋರಾಟ. ಪದ್ಮಲತಾ ಸಹೋದರಿಯಿಂದ ಎಸ್ಐಟಿಗೆ ದೂರು ನೀಡೋಕೆ ತೀರ್ಮಾನ. ಧರ್ಮಸ್ಥಳ ಅಖಾಡದಲ್ಲಿ ರಣರೋಚಕ ತಿರುವು. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮಹಿಳೆ ರಹಸ್ಯ? ಶವಾಹೂತ ಸ್ಥಳ ಗುರುತಿಸಿದ್ದ ಮಾಸ್ಕ್ ಮ್ಯಾನ್ ಇವತ್ತು ಹದಿನಾರನೇ ಸ್ಥಳದಲ್ಲೇ ಶೋಧ ಸಾಧ್ಯತೆ. ಅಧಿವೇಶನಕ್ಕೂ ಮುನ್ನ ಪ್ರತಿಧ್ವನಿಸದ ಕಾಲ್ತುಳಿತ ಕೇಸ್, ಸಿಎಂ ಡಿಸಿಎಂ ದುರ್ಘಟನೆಗೆ ನೇರ ಹೊಣೆ, ಅಧಿಕಾರಿಗಳ ಅಮಾನತು ಪ್ರಶ್ನಿಸಿದ ಪ್ರತಿಪಕ್ಷ. ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಕಹಳೆ, ನಾವು ಸಿದ್ಧತೆ ಮಾಡಿಕೊಳ್ತಿದ್ದೇವೆ, ದೊಡ್ಡ ಬದಲಾವಣೆ ಸುಳಿವು ಕೊಟ್ಟ ಸುನಿಲ್ ಕುಮಾರ್. ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ವಿಪಕ್ಷಗಳ ಕಿಚ್ಚು, ಮತಕದನ ವಿರುದ್ಧ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪ್ರೊಟೆಸ್ಟ್. ರಾಷ್ಟ್ರ ರಾಜಧಾನಿಯಲ್ಲಿ ಭಾರೀ ಹೈಡ್ರಾಮಾ. ಮೂವತ್ತೊಂಬತ್ತು ವರ್ಷಗಳ ಬಳಿಕ ನ್ಯಾಯಕ್ಕಾಗಿ ಹೋರಾಟ. ಪದ್ಮಲತಾ ಸಹೋದರಿಯಿಂದ ಎಸ್ಐಟಿಗೆ ದೂರು ನೀಡೋಕೆ ತೀರ್ಮಾನ. ಧರ್ಮಸ್ಥಳ ಅಖಾಡದಲ್ಲಿ ರಣರೋಚಕ ತಿರುವು. ರತ್ನಗಿರಿ ಬೆಟ್ಟದಲ್ಲಿ ಅಡಗಿದೆಯಾ ಕೇರಳ ಮಹಿಳೆ ರಹಸ್ಯ? ಶವಾಹೂತ ಸ್ಥಳ ಗುರುತಿಸಿದ್ದ ಮಾಸ್ಕ್ ಮ್ಯಾನ್ ಇವತ್ತು ಹದಿನಾರನೇ ಸ್ಥಳದಲ್ಲೇ ಶೋಧ ಸಾಧ್ಯತೆ. ಅಧಿವೇಶನಕ್ಕೂ ಮುನ್ನ ಪ್ರತಿಧ್ವನಿಸದ ಕಾಲ್ತುಳಿತ ಕೇಸ್, ಸಿಎಂ ಡಿಸಿಎಂ ದುರ್ಘಟನೆಗೆ ನೇರ ಹೊಣೆ, ಅಧಿಕಾರಿಗಳ ಅಮಾನತು ಪ್ರಶ್ನಿಸಿದ ಪ್ರತಿಪಕ್ಷ. ರಾಜ್ಯ ರಾಜಕಾರಣದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಕಹಳೆ, ನಾವು ಸಿದ್ಧತೆ ಮಾಡಿಕೊಳ್ತಿದ್ದೇವೆ, ದೊಡ್ಡ ಬದಲಾವಣೆ ಸುಳಿವು ಕೊಟ್ಟ ಸುನಿಲ್ ಕುಮಾರ್.
ಕೇಂದ್ರ ಚುನಾವಣಾ ಆಯೋಗದ ವಿರುದ್ಧ ವಿಪಕ್ಷಗಳ ಕಿಚ್ಚು. ಮತಕದನ ವಿರುದ್ಧ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಪ್ರೊಟೆಸ್ಟ್. ರಾಷ್ಟ್ರ ರಾಜಧಾನಿಯಲ್ಲಿ ಭಾರೀ ಹೈಡ್ರಾಮಾ.